ಎಲ್ರಿಗೂ good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಬಿಸಿನೀರು ಕುಡಿತಾ ಇದ್ದೀನಿ. ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ಸ್ವಲ್ಪ ಏನೋ ಟೀ ಬೇಡ ಅಂತ ಅನಿಸುತ್ತೆ. ನಮ್ಮ ಮನೆಯವ್ರು ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಮಗನು ಇವಾಗ ಎದ್ದಿದ್ದಾನೆ.
ಸ್ನೇಹಿತರೆ, ನಮ್ಮ ಮನೆಯವರು 3.5 ತಿಂಗಳು ಅಥವಾ 3 ತಿಂಗಳಿಂದ ಯಾವುದೇ ಕೆಲಸಕ್ಕೆ ಹೋಗಿರಲಿಲ್ಲ, ಮನೇಲಿದ್ದರು. ಸೊ ಯಾವಾಗಲೂ ಏನೋ ಒಂದು ರೇರ್ ಒಂದೊಂದು ಟ್ರಿಪ್ ಬರ್ತಾಯಿತ್ತು, ಹೋಗ್ತಾಯಿದ್ರು ಬರ್ತಾಯಿದ್ರು. ಇವಾಗ 3 ಡೇಸ್ ಕಂಟಿನ್ಯೂ ಹೋಗಿದ್ರು. ಬಟ್ ಮತ್ತೆ ಇವತ್ತು ಕೆಲಸ ಇಲ್ಲ. ಅವ್ರು ಕೆಲ್ಸಕ್ಕೆ ಹೋದರೆ ನಿಜವಾಗ್ಲೂ ನಾವು ತುಂಬ ಚೆನ್ನಾಗೇ ಮನೇನ ಮೇಂಟೈನ್ ಮಾಡಿಬಿಡ್ತೀನಿ. ಸ್ವಲ್ಪ ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಪೇಮೆಂಟ್ ಬರುತ್ತೆ, ಬಟ್ ಇನ್ ಟೈಮಿಗೆ ಬರೋಲ್ಲ, ನಮಗೆ ಬೇಕಾದಾಗ ಬರೋಲ್ಲ. ಕೆಲ್ಸಕ್ಕೆ ಹೋದರೆ ಇನ್ ಟೈಮಿಗೆ ಕೊಡ್ತಾರೆ. ಸೊ ಅವ್ರಿಗೂ ಕೂಡ ಕೆಲಸ ಇರುತ್ತೆ, ನಮಗೂ ಕೂಡ ಪೇಮೆಂಟ್ ಕೊಡೋದಕ್ಕೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾವೇನು ಫೋರ್ಸ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಕೊಟ್ಟಾಗ ಕೊಡಲಿ ಅಂತೀವಿ. ಇದ್ದಾಗ ಹೇಗೋ ನಾನು ಮೇಂಟೈನ್ ಮಾಡ್ಕೊಂಡು ಮನೇನ ನಡೆಸ್ಬಿಡ್ತೀನಿ. ಬಟ್ ಕೆಲ್ಸಕ್ಕೆ ಹೊರಟ್ರೆ ಬ್ಯಾಟ ದುಡ್ಡಾದರೂ ಸಿಗುತ್ತಲ್ವ, ಸೊ ಅದರಲ್ಲಾದರೂ ನಾವು ಹೇಗಾದರೂ ಮನೇನ ನಡೆಸ್ಕೊಂಡು ಬಿಡ್ತೀವಿ. ಹಾಗೆಯೇ ನಮ್ಮ ಮನೆಯವರು ನಾನು ಇಬ್ಬರು ಎದ್ದಿದ್ದು ಇವತ್ತು 5:30ಗೆ. ಅವ್ರು ಎದ್ದುಬಿಟ್ಟು ಕತ್ಲಲ್ಲೇ ಹುಲ್ಲು ಕೀಳ್ತಾಯಿದ್ರು. ಸೊ ಅದಕ್ಕೊಂದು ಸ್ವಲ್ಪ ನಾನು ಜಗಳ ಮಾಡಿದೆ ಅವ್ರ ಹತ್ರ. ಸೊ ಕತ್ಲಲ್ಲೇ ಹುಲ್ಲು ಕೀಳ್ತಿದ್ದೀರಲ್ಲ, ಏನಾದರೂ ಹಾವು ಆ ಥರದ್ದು ಏನಾದರೂ ಇದ್ದರೆ ಏನು ಮಾಡ್ತೀಯ, ಹೇಳೋಕ್ಕಾಗಲ್ಲ, ನಮ್ಮದು ಗ್ರಹಚಾರ ಕೆಟ್ಟಾಗ ಯಾವುದು ಹೇಳೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬೈತಾ ಇದ್ದೆ. ನೀನು ಹೋಗಿ ಅಂತ ಹೇಳ್ಬಿಟ್ಟು ಅವ್ರು ಆ ಕತ್ಲಲ್ಲೇ ಹುಲ್ಲೆಲ್ಲ ಕಿತ್ಬಿಟ್ಟು ಇವಾಗ ಕಟ್ಟಿಗೆ ಎಲ್ಲ ಕಡಿತಾ ಇದ್ದಾರೆ. ಸೊ ಕಟ್ಟಿಗೆ ಎಲ್ಲ ಕಡಿದ್ಬಿಟ್ಟು ಅದನ್ನು ನೀಟಾಗಿ ಒಂದು ಸೈಡಲ್ಲಿ ಜೋಡಿಸ್ಕೊಂಡ್ಬಿಡ್ತಾರೆ. ಹಾಗೆ ಇದು ನನ್ನ ಮಗ ಸೈಕಲ್ ಆಡ್ತಾ ಇದ್ದಾನೆ. ಸ್ನೇಹಿತರೆ, ಸೈಕಲ್ ಇದು ನಮ್ಮದಲ್ಲ ಹಾನೆಸ್ಟಾಗಿ. ಸೊ ನಮ್ಮ ಮನೆ ಎದುರುಗಡೆ ಒಂದು ಹಳೇ ಗಾಡಿ ನಿಂತ್ಕೊಂಡಿದೆ. ಅಂದರೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ಬಾಡಿಗೆ ಇದ್ದರು. ಸೊ ಅವ್ರದ್ದು ಅದು ಗಾಡಿ, ಅವ್ರ ಗಾಡಿ ಒಳಗಡೆ ಇದಿತ್ತು. ಸೊ ಅಲ್ಲೊಂದು ಕೆಲವು 4-5 ಹುಡುಗರು ತುಂಬ ಓಡಾಡ್ತಾಯಿದ್ರು. ಈ ಸೈಕಲ್ ತೊಗೊಂಡು ಹೋಗೋದಿಕ್ಕೋ ಏನೋ ಗೊತ್ತಿಲ್ಲ, ನಮಗೆ ತುಂಬ ಪರಿಚಯಸ್ಥರು ಅಂತ ಹೇಳ್ಬಿಟ್ಟು ನಾವು ಆ ಸೈಕಲ್ನ ತೊಗೊಂಡು ಬಂದುಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ಅವ್ರು ಬಂದು ಕೇಳಿದರೆ ಕೊಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಸೊ ಅವ್ರಿಗೂ ಕೂಡ ಫೋನ್ ಮಾಡಿ ಹೇಳಿದ್ವಿ, ನಿಮ್ಮ ಗಾಡಿಯಲ್ಲಿ ಸೈಕಲ್ ಇತ್ತು, ಒಂದು ಸಾರಿ ಬಂದು ನೋಡಿ ಹೋಗಿ, ಅದು ಯಾರ್ದು ಸೈಕಲ್ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ನನ್ನ ಮಗಂಗೆ ಏನಾಗ್ಬಿಟ್ಟಿದೆ ಅಂದರೆ, ಈ ಸೈಕಲ್ ಪಪ್ಪನೇ ತಂದಿಟ್ಟಿದ್ದಾರೆ ನನಗೋಸ್ಕರ. ಅಂದರೆ ಬರ್ಡೇಗೆ ಅವಳಿಗೆ ಸೈಕಲ್ ರಿಪೇರಿ ಮಾಡಿಸ್ಕೊಟ್ವಲ್ವ, ಸೊ ಈ ಸೈಕಲ್ ಅವನಿಗೆ ಅಂತ ಹೇಳ್ಬಿಟ್ಟು, ಅಂದರೆ ನಮಗೆ ತುಂಬ ಪರಿಚಯ ಇರೋರ್ದು ಮನೇಲಿ ಒಂದು ಸೈಕಲ್ ಇದೆ ಅಂತ, ಯಾರೂ ಹೊಡಿತಾ ಇಲ್ಲ, ಹಾಗೆ ಬಿದ್ದಿದೆ, ತೊಗೊಂಡೋಗು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಬಟ್ ಅದೇ ಸೈಕಲ್ ಇದು ಅಂತ ಇವನು ಅಂದ್ಕೊಂಡಿದ್ದಾನೆ, ಗೊತ್ತಿಲ್ಲ. ನಾವು ಕೂಡ ಅವ್ರು ಬರೋವರೆಗೂ ಇರಲಿ ಆಡಲಿ ಅಂದ್ಕೊಂಡು ನಾವು ಕೂಡ ಸುಮ್ಮನೆ ಆಗಿದ್ವಿ. ಈ ಸೈಕಲ್ ಕೂಡ ಸ್ವಲ್ಪ ರಿಪೇರಿ ಇದೆ, ಅಂದರೆ ಚೈನ್ ಕಟ್ಟಾಗೋಗಿದೆ. ನಿನ್ನೆ ಇದರಲ್ಲೇ ಸಿಕ್ಕಾಪಟ್ಟೆ ಆಟ ಆಡ್ದೆ. ಅಂದರೆ ಚೈನ್ ಚೆನ್ನಾಗಿತ್ತು, ಬಟ್ ಅದು ಹಾಗೆ ಪದೇ ಪದೇ ಬಿಚ್ತಾ ಇತ್ತಲ್ವ, ಸೊ ಅದರಲ್ಲೇ ಫೋರ್ಸಿಬಲ್ಲಿ ಚೆನ್ನಾಗಿ ಹೊಡೆದ್ಬಿಟ್ಟ ನಿನ್ನೆ ಒಂದಿನ. ಸೊ ಹಾಗಾಗಿ ಅದು ಕಟ್ಟೆ ಆಗೋಗಿದೆ. ಇವಾಗ ಅದನ್ನು ಬೇರೆ ಸರಿ ಮಾಡಿಸ್ಕೊಂಡು ಬರ್ಬೇಕು. ಹಾಗೆ ನನ್ನ ಮಗಳದ್ದು ಸೈಕಲ್ ಕೂಡ ಪದೇ ಪದೇ ಚೈನ್ ಬಿಚ್ತಾ ಇತ್ತು, ಅದೆರಡು ರಿಪೇರಿ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಸೈಕಲ್ ಎದ್ದ ತಕ್ಷಣ ಒಂದು ಸೈಕಲ್ ಆಡ್ತಾ ಇದ್ದ. ಹಾಗೆ ಸ್ನೇಹಿತರೆ, ನಾನು ಎದ್ದ ತಕ್ಷಣ ದೇವ್ರದ್ದು ಸ್ತೋತ್ರಗಳನ್ನ ಕೇಳ್ತಾ ಇರ್ತೀನಿ ಅವಾಗವಾಗ. ಅದು ನನ್ನ ಹ್ಯಾಬಿಟು. ಸೊ ಎವ್ರಿ ಡೇ ಕೇಳ್ತಿರ್ತೀನಿ, ಅದು ನನ್ನ ಹ್ಯಾಬಿಟು.
ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನು ಮೆಂತ್ಯ ರೈಸ್ ಬಾತ್ ಮಾಡೋಣ ಅಂತ ಬಿಟ್ಟು, ನಾನು ಮೆಂತ್ಯ ರೈಸ್ ಬಾತ್ನ ತುಂಬ ಮಸಾಲೆ ಥರ ಹಾಕ್ಬಿಟ್ಟು ಏನು ಮಾಡಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡ್ತೀನಿ. ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ಪೀಸಸ್ಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಕೊಂಡಿರ್ತಾನೆ, ಅದೊಂದು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಅದಾದಮೇಲೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆಗೆ ನಾನು ಸ್ವಲ್ಪ ತುಪ್ಪನೂ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಹೆಚ್ಕೊಂಡಿರ್ತಂಥ ಈರುಳ್ಳಿ, ಟೊಮೊಟೊನು, ರುಬ್ಬಿರೋಂಥ ಮಸಾಲೆ ಅದಿಷ್ಟು ಹಾಕಿ ಅದಕ್ಕೆ ಉಪ್ಪೊಂದು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಅದಕ್ಕೆ ನಾವು ಎಷ್ಟು ಅಕ್ಕಿ ಅಂದರೆ ನಮಗೆ ಯಾವ ಕ್ವಾಂಟಿಟಿಲಿ ಪಲಾವ್ ಬೇಕೋ ಅಷ್ಟು ನೋಡಿಕೊಂಡು ಅಕ್ಕಿನ ತೊಳೆದ್ಬಿಟ್ಟು ಹಾಕ್ತೀನಿ. ಅದಾದಮೇಲೆ ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಸೊ ನೋಡಿ, ಇವತ್ತಿನ ಪಲಾವ್ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತದೆ, ಇದರಲ್ಲಿ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಮೆಂತ್ಯ ರೈಸ್ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮೆಂತ್ಯ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡೆ. ನಮ್ಮ ಮನೆಯವ್ರು ಏನಕ್ಕೂ ಪದೇ ಪದೇ ಕರಿತಾ ಇದ್ರು ಅಂತ ಹೇಳ್ಬಿಟ್ಟು ಅದಕ್ಕೊಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು, ಅಂದರೆ ಸ್ವಲ್ಪ ಕುದಿ ಬಂದಮೇಲೆ ನಾನು ಕುಕ್ಕರ್ದು ಇದನ್ನು ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಹೊಡಿಸ್ತೀನಿ. ನೀರು ಕುದಿಯುವಾಗ ಮೆಂತ್ಯ ಸೊಪ್ಪು ಹಾಕಿದರೆ ಅಷ್ಟು ಕಹಿ ಬರೋದಿಲ್ಲ ಅಂತ ಹೇಳಿ ಆಮೇಲೆ ಹಾಕ್ತಿದ್ದೆ ನಾನು. ಬಟ್ ನಮ್ಮ ಮನೆಯವ್ರು ಎದಕ್ಕೋ ಪದೇ ಪದೇ ಕರಿತಾ ಇದ್ರು ಅಂತ ಹೇಳ್ಬಿಟ್ಟು ಯಾವ ಗಮನದಲ್ಲಿ ಲಿಡ್ ಕ್ಲೋಸ್ ಮಾಡಿದ್ನು, ಸೊ ಸುಮ್ಮನೆ ಮೆಂತ್ಯ ಸೊಪ್ಪು ಹಾಕಲಿಲ್ಲ, ಹಾಗೆ ಲಿಡ್ ಕ್ಲೋಸ್ ಮಾಡಿ ಹೋಗಿದ್ದೆ. ಹಾಗಾಗಿ ಮೆಂತ್ಯ ರೈಸ್ ಬಾತ್ ಹೋಗ್ಬಿಟ್ಟು ಬರೀ ರೈಸ್ ಬಾತ್ ಆಗಿತ್ತು ಅಷ್ಟೇ. ಸ್ವಲ್ಪ ಸ್ಪೈಸಿ ಆಗಿತ್ತು ಅಂದರೆ ಮೆಂತ್ಯ ರೈಸ್ ಬಾತು ಸ್ವಲ್ಪ ಸ್ಪೈಸಿ ಇದ್ದರೆ ಹುಳಿಗೂ ಅಂದರೆ ಮೆಂತ್ಯ ಸೊಪ್ಪಿನ ಕಹಿಗೂ ಖಾರಕ್ಕೂ ಎಲ್ಲ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರ ಮಾಡಿದ್ದೆ. ಹಾಗಾಗಿ ಅದ್ರ ಜೊತೆ ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡಿಕೊಂಡೆ, ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ಹಿಟ್ಟನ್ನು ಬಿಸಿಲಿಗೆ ಒಣಗಿಸ್ತಾ ಇದ್ವಿ. ಅಂದರೆ ಇದು ಬಂದ್ಬಿಟ್ಟು ಹಸುಗಳಿಗೆ ಅಂತ ಹೇಳ್ಬಿಟ್ಟು ಹಿಂದಿನ ವೀಡಿಯೋದಲ್ಲೇ ಹೇಳಿದೆ ನಾನು. ಇದು ಇವತ್ತು ತುಂಬ ಮಳೆ ಕಾಡ್ತಾ ಇದೆ ಸ್ನೇಹಿತರೆ. ಸೊ ಒಂದು ಅರ್ಧ ಗಂಟೆ ಬರುತ್ತೆ, ಮತ್ತೆ ಹೋಗುತ್ತೆ, ಆ ಥರ ಆಗ್ತಾಯಿತ್ತು. ಇದೆಲ್ಲ ಹಿಟ್ಟು ಚೆನ್ನಾಗೇ ಒಣಗಿತ್ತು. ಇದನ್ನು ನೋಡಿ 2 ಚೀಲ ಹಾಕಿಬಿಟ್ಟು ಇದನ್ನು ನೀಟಾಗಿ ಪ್ಯಾಕ್ ಮಾಡಿ ಇಡ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮ ಮನೆಯವ್ರು ಊರಿಗೂ ಸಹ ಹೋಗಬೇಕಂತೆ. ಮಾವಂಗೂ ಕೂಡ ಹುಷಾರಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ಹಸುಗಳು ಕೂಡ, 2 ಹಸುಗಳು ಕೂಡ ಈಗ ಇಳಿಲಿಗೆ ಬಂದಿದೆ, ಅಂದರೆ ಕರು ಹಾಕೋ ಮೂಮೆಂಟಿಗೆ ಬಂದಿದೆ. ಅತ್ತೆ ಒಬ್ಬರೇ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಟಿದ್ದಾರೆ. ಹಾಗೆ ನಾಳೆ ಹುಣ್ಣಿಮೆ ಇದೆ. ಸೊ ನಾಳೆ ಹುಣ್ಣಿಮೆಗೆ ಏನಾದರೂ ಮಾಡಬೇಕಲ್ವ, ಸೊ ಹುಣ್ಣಿಮೆ ಅಮಾವಾಸ್ಯೆ ಅಂದರೆ ಏನಾದರೂ ಬ್ರೇಕ್ಫಾಸ್ಟ್ ಇರುತ್ತಲ್ವ ಅಂತ ಹೇಳ್ಬಿಟ್ಟು ನಾನು ನಾಳೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗ ತುಂಬ ಕೇಳ್ತಾ ಇದ್ದಾನೆ, ತಟ್ಟೆ ಇಡ್ಲಿ ಮಾಡಿಕೊಡಮ್ಮ ಅಂತ ಹೇಳ್ಬಿಟ್ಟು. ಸುಮಾರು ದಿನ ಆಗಿತ್ತು ನಾನು ಕೂಡ ಇಡ್ಲಿ ಮಾಡೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಇಡ್ಲಿಗೆ ಏನೇನು ಪದಾರ್ಥಗಳು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ನೆನೆಸಿಟ್ಕೊಂಡು ಮುಂದಿನ ಕೆಲಸ ಮಾಡ್ಕೊಳ್ತೀನಿ.
ಸ್ನೇಹಿತರೆ, 11 ಗಂಟೆಗೆ ಬಟ್ಟೆ ತೊಳೆಯೋಕೆ ಹೋಗಿದ್ದು, ಇವಾಗ 11:45 ಆಯಿತು. ಬಟ್ಟೆ ಒಂದು 3 ದಿನದ ಬಟ್ಟೆ ಇತ್ತು. 3 ದಿನದ ಬಟ್ಟೆ ತೊಳೆಯೋದಕ್ಕೆ ಇಷ್ಟೊತ್ತ ಅನ್ನೋದಕ್ಕಿಂತ ಈ ಮಳೆ ಒಂದು 10 ನಿಮಿಷ ಬರುತ್ತೆ, ರಪ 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 ಅಂತ ಹೋಗುತ್ತೆ. ಈಗ ನೋಡಿ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಇಷ್ಟೊತ್ತು ಚೆನ್ನಾಗಿ ಮಳೆ ಹಾಕ್ಕೊಂಡು ಸುರಿತು, ಒಂದು ಕ್ಷಣದಲ್ಲಿ ಹಾಗೆ ರಪ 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 ಅಂತ ಸುರಿಯುತ್ತೆ. ಅದರಲ್ಲಿ ನಮ್ಮ ಮನೆಯವರು ಇನ್ನೂ ಒಂದು ಸ್ವಲ್ಪ ಹಿಟ್ಟು ಒಣಗ್ಸೋದಕ್ಕೆ ಹಾಕ್ತಾ ಇದ್ದಾರೆ, ತೆಗಿತಾ ಇದ್ದಾರೆ ನೋಡಿ. ಇದನ್ನು ಓಡೋಗಿ ಎತ್ಕೊಂಬರ್ಬೇಕು, ಒಳಗಿಡಬೇಕು, ಮತ್ತು ಬಿಸಿಲು ಬಿದ್ದರೆ ಓಡೋಗಿ ಹಾಕಬೇಕು. ಏನು ಕೆಲಸಗಳೇ ಆಗ್ತಾಯಿಲ್ಲ ಇವತ್ತು. ನೋಡಿ ಒಳಗೆ ಚೆನ್ನಾಗಿ ಬಿಸಿಲು ಬಿತ್ತು. ಬಟ್ಟೆ ಒಣಗಾಕಣ್ವಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನೋಡಿ ಎಷ್ಟೊಂದಿದೆ ಬಟ್ಟೆ, 3 ದಿನದ ಬಟ್ಟೆ. ಸಂಡೇ ಬರ್ಡೇ ಅಂತ ತೊಳೆಯೋಕ್ಕಾಗಲಿಲ್ಲ, ನಿನ್ನೆನೂ ಕೂಡ ಆಗಲಿಲ್ಲ ನನಗೆ, ಕೆಲಸಗಳಿತ್ತು ಅಂತೇಳಿ. ಇವತ್ತೊಂದಿನ 3 ದಿನದ ಬಟ್ಟೆ ಇಷ್ಟೊಂದಿದೆ. ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಟ್ಟೆ ಒಣಗಾಕಬೇಕು. ಹಾಗೆ ಅದಕ್ಕಿಂತ ಮುಂಚೆ ಸ್ವಲ್ಪ ರೈಸಿಗೆ ಇಡೋಣ ಅಂತ ಆಲ್ರೆಡಿ 1 ಗಂಟೆ ಆಗ್ತಾ ಬಂತು. ನಮ್ಮ ಮನೆಯವ್ರು ಬಂದು ಎಲ್ಲಿಗೆ ಹೋಗಿದ್ದಾರೆ ಅಂತಂದರೆ, ಅದು ದನ ಕಟ್ಟೋದಕ್ಕೆ ಈ ಗಾಂದ್ಲಿಗೆಲ್ಲ ರಿಂಗ್ ಹಾಕ್ತಾರೆ ನೋಡಿ, ಆ ಥರ ರಿಂಗ್ ರೆಡಿ ಮಾಡಿಸ್ಕೊಂಬರ್ಲಿಕ್ಕೆ ಹೋಗಿದ್ದಾರೆ ದನಗಳನ್ನ ಕಟ್ಟೋದಕ್ಕೆ ಅಂಥೇಳಿ. ರಿಂಗ್ ಇರಲಿಲ್ಲ, ಹಾಗೆ ಗೂಟ್ಗಳನ್ನ ನೆಲದಲ್ಲಿ ಹುಗಿದ್ಬಿಟ್ಟು ಹಾಕಿದ್ರು. ಇನ್ನು ಮೆಂತ್ಯ ಸೊಪ್ಪಂತೂ ಮೆಂತ್ಯ ಬಾತಿಂದ ಇವತ್ತು ಕತೆ ಈ ಥರ ಆಗಿತ್ತು. ಸೊ ಇದನ್ನು ನೀಟಾಗಿ ಒಣಗಿಸ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ ಬಾಕ್ಸಿಗೆ. ಹಸಿರು ಹಾಗೆ ಇಟ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ, ಹಾಗಾಗಿ ಒಂದು ಟವಲ್ ಮೇಲೆ ಈ ಥರ ಹಾಕಿದ್ದೀನಿ. ಅಲ್ಲೂ ಕೂಡ ಇರುವೆ ಕಾಟ ನೋಡಿ, ಆಲ್ರೆಡಿ ಇರುವೆಗಳು ಬಂದು ಬಂದು ಹೋಗ್ತಾ ಇದೆ. ಸೊ ಚೆನ್ನಾಗಿ ಒಣಗಿದ ಮೇಲೆ ಇದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ತೀನಿ. ನಾಳೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡೋಣ. ನಾಳೆ ಇಡ್ಲಿಗೆ ಹಾಕ್ಕೊಂಡಿದ್ದೀನಿ ಹುಣ್ಣಿಮೆ ಅಂತ ಹೇಳಿ, ನಾಡಿದ್ದೇನಾದರೂ ಮಾಡಿದ್ರಾಯಿತು. ಸೊ ಅದೇನೂ ಆಗಲ್ಲ, ಒಂದು ಟಿಶ್ಯೂ ಪೇಪರಲ್ಲಿ ಹಾಕಿಟ್ಬಿಟ್ರೆ ಏನೂ ಆಗಲ್ಲ. ಒಂದು ಹತ್ತತ್ರ ಒಂದು ವಾರದವರೆಗೂ ಇಡ್ಬೋದು. ಬಟ್ ಒಂದು ವಾರದವರೆಗೂ ಯಾರೂ ಸ್ಟೋರೇಜ್ ಮಾಡೋದಕ್ಕೆ ಹೋಗಬೇಡ್ರಿ. ಒಂದು 2 ದಿನ 3 ದಿನ, ಅಟ್ಲೀಸ್ಟ್ ಒಂದು 4 ದಿನ ಓಕೆ. ಸೊ ಇವಾಗ ಒಂದು ಸ್ವಲ್ಪ ರೈಸಿಗೆ ಇಟ್ಕೊಂಡ್ಬಿಡ್ತೀನಿ. ಏನಾದರೂ ಸೊಪ್ಪು ನಾನು ಇದು ಉದ್ಕ ಥರ ಮಾಡೋಣ ಅನ್ನೋದಕ್ಕೆ ನೈಟ್ ಚೆನ್ನಾಗಿ ಮೊಸೊಪ್ಪು ಸಾಂಬಾರು ಮಾಡಿದ್ದೀನಿ. ಎವ್ರಿ ಸಂಡೇ ಅಥವಾ ಮಂಡೇ ಮೊಸೊಪ್ಪು ಸಾಂಬಾರು ಬೇಕು. ನಮ್ಮ ಮನೇಲಿ ಆಲ್ ಫೇವ್ರೇಟ್, ಎಲ್ಲರಿಗೂ ತುಂಬ ಇಷ್ಟ ಅಂದರೆ ಮಸೊಪ್ಪು ಸಾಂಬಾರು. ಇದು ಎಕ್ಸ್ಟ್ರಾ ಅಕ್ಕಿ ಮಿಕ್ಕಿರೋದನ್ನು ಇದ್ರೊಳಗಡೆ ಹಾಕಿ ಇಟ್ಟಿದ್ದೀನಿ. ಒಳ್ಳೆ ಅಕ್ಕಿ ಅಮ್ಮ ಮನೆಯಿಂದ ತಂದಿದ್ದು. ಹಿಂಗೆ ಹುಗಿತಾರನಲ್ಲ ನೆಲದಾಗ,
ಗೋಡ್ಯಾಗ ಗೋಡ್ಯಾಗ ಇಡಕ ಒಂದೇ ಗೋಡ್ಯಾಗ.
ಹಿಂಗೆ ಗೊಂದ್ಲಿ ಕಟ್ಸಾಕ.
ಹ್ಞೂ.
ನಾನು ಏನು ಮಾಡ್ತಿ?
ಮುಸ್ರಿ.
ಅಲ್ಲ, ನನ್ನ ಗಾಡಿ ಮೇಲೆ ಹಂಗೆ ಕಬ್ಬಣ ಹೇರ್ತಿಲ್ಲ, ಅದು ಹೆಂಗೆ ತಡ್ಕಂತತಿ ಅಂತ. ಹಾಂ ನೋಡಿ ಸ್ನೇಹಿತರೆ, ನನ್ನ ಗಾಡಿ ಪರಿಸ್ಥಿತಿ. ಹಾಂ, ಅದೆಷ್ಟು ಬೇಜಾರು ಮಾಡ್ಕೊಂತತೆ ಏನಪ್ಪ ಗಾಡಿ.
ಸ್ನೇಹಿತರೆ, ಇವಾಗ ಸದ್ಯ ನಮ್ಮ ಮನೆಯವ್ರ ಮೈಂಡಲ್ಲಿ ಗಾನ್ಲಿ ಕಟ್ಟಿಸ್ಬೇಕು ಅಂತ ಬಂದಿದೆ. ಅದೇನು ಇರೋ ಹಕ್ಕಿ ಮನೆಯಲ್ಲೋ ಗಾನ್ಲಿ ರೆಡಿ ಮಾಡ್ತಾರೋ ಅಥವಾ ಸಪ್ರೇಟಾಗಿ ಒಂದು ಹಕ್ಕಿ ಮನೆ ಕಟ್ಟಿಬಿಟ್ಟು ಗಾನ್ಲಿ ರೆಡಿ ಮಾಡ್ತಾರೋ ಒಟ್ಟು ಮೈಂಡಲ್ಲಿ ಬಂದಿದೆ. ಅದಕ್ಕೋಸ್ಕರ ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಸಡನ್ನಾಗಿ ಎಲ್ಲದನ್ನು ಒಂದೇ ಸಾರಿಗೆ ಇಟ್ಕೊಂಡು ತಡವೋದಿಲ್ಲ. ಸೊ ಇವಾಗಲೇ ಗೊಂದಲಿ ಕಟ್ಟಿಸ್ತಾರೆ ಅಂತ ನಾನು ಹೇಳಲ್ಲ, ಯಾವಾಗ ಕಟ್ಟಿಸ್ತಾರೋ ಗೊತ್ತಿಲ್ಲ. ಕಟ್ಸೋದಕ್ಕೆ ಏನೇನೆಲ್ಲ ಸಣ್ಣ ಪುಟ್ಟ ತಯಾರಿಗಳು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾರೆ. ಇವರೇ ಕೆಲವೊಂದಿಷ್ಟು ಕಬ್ಬಿಣದ ಪೀಸ್ಗಳನ್ನ ಒಯ್ದಿದ್ರು, ಈ ಥರ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಗೊಂದಲಿಗೆ ಅಂತ ಹೇಳಿ. ಬಟ್ ಅದು ಯಾವುದು ಬರೋದಿಲ್ಲ ಅಂತ ಹೇಳಿದ್ರಂತೆ. ಸೊ ತುಂಬಾ ತೆಳುವಾಗ್ಬಿಡುತ್ತೆ. ಅದರಲ್ಲೂ ಎತ್ತುಗಳು ತುಂಬಾ ಒಂದೊಂದು ಸ್ಟ್ರಾಂಗ್ ಇರುತ್ತೆ, ನಿಲ್ಲೋದಿಲ್ಲ ಬೇಗ, ಕಿತ್ತಾಡ್ತಾ ಇರ್ತಾವಲ್ವ, ಸೊ ಹಾಗಾಗಿ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬೇರೆ ಅವ್ರ ಕಬ್ಬಣದಲ್ಲಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದಾದಮೇಲೆ ಹೇಳಿದ್ನಲ್ವ ಸ್ನೇಹಿತರೆ, ನಾನು ನಿಮಗೆ ಮಾರ್ನಿಂಗೆ ಸೊ ಸೈಕಲ್ ಎರಡೂ ರಿಪೇರಿ ಇತ್ತು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಸ್ವಲ್ಪ ಎಡಿಟ್ ಮಾಡಿ ವಾಯ್ಸ್ ಕೊಡಬೇಕು ಅಂತ ಅಂದೆ. ನಮ್ಮ ಮನೆಯವರೇ ಬಂದ ಮೇಲೆ ಕೊಡುವಂತೆ, ಒಂದು 10 ನಿಮಿಷ ಆಗುತ್ತೆ ಬಾ ಅಂತ ಹೇಳಿದರು. ಬಟ್ ಇಲ್ಲಿ ನಾವು ಬಂದ ತಕ್ಷಣ ಅವ್ರು ಫ್ರೀ ಇರಬೇಕಲ್ವ, ಸೊ ಅವರು ತುಂಬ ಬ್ಯುಸಿ ಇದ್ದರು ಕೆಲಸದಲ್ಲಿ, ಬರೋದು ವಾಪಸ್ ತುಂಬಾ ಲೇಟಾಗೋಯಿತು. ಬಂದುಬಿಟ್ಟು ಊಟ ಮುಗಿಸ್ಕೊಂಡು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು. ಅದಾದಮೇಲೆ ನೈಟ್ ಮತ್ತೆ ರೊಟೀನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹೇಗಿದ್ದರೂ ಸೊಪ್ಪು ಸಾಂಬಾರು ಮಾಡಿದ್ದೇ ಇತ್ತು, ರೈಸ್ ಇತ್ತು. ಸೊ ನಮ್ಮ ಮನೆಯವರು ಕೂಡ ಮಧ್ಯಾಹ್ನ ಇಲ್ಲೇ ಊಟ ಮಾಡ್ತಾರೆ ಅಂದ್ಕೊಂಡು ಮಾಡಿದೆ. ಬಟ್ ಅವ್ರು ಇಲ್ಲಿ ಊಟ ಮಾಡಲಿಲ್ಲ, ನಾನು ಅಲ್ಲೇ ಹೋಗ್ತೀನಿ, ಇನ್ನೂ ಹೊಟ್ಟೆ ಹಶ್ವಾಗಿಲ್ಲ ಅಂತ ಬಿಟ್ಟು ಹೋದರು. ಹಾಗೆ ನಾನು ಇಡ್ಲಿ ಹಿಟ್ಟಿಗೆ ನೆನೆಸಿದ್ನಲ್ವ, ಸೊ ಅದನ್ನು ಕೂಡ ರುಬ್ಕೊಂಡು ಬಿಡ್ತೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ಬ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all. Take care. Bye.